ಯಾರಾದರೂ ಒಬ್ಬರು ನಿಮ್ಮಿಬ್ಬರಿಗೆ ಈ ಡ್ರೆಸ್ಸಲ್ಲಿ ವಿಶ್ವಾಸ ಸಖತ್ತಾಗಿ ಕಾಣಿಸ್ತಿದೆ ಕಣೋ ಅಂತಂದರೆ, ಅಥವಾ ದಿವ್ಯನಿಗೆ ದಿವ್ಯಾ ಈ ಡ್ರೆಸ್ಸಲ್ಲಿ ಸಖತ್ತಾಗಿ ಕಾಣಿಸ್ತಿದ್ದೀರಾ ಅಂತಂದರೆ, ಪದೇ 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 ಅದೇ ಡ್ರೆಸ್ಸನ್ನು ಹಾಕ್ಕೊಳ್ಳೋರು ಯಾರು? ಓಕೆ, ವಿಶ್ವನಾಥ್ ಅವ್ರನ್ನೇ ಕೇಳೋಣ. ಹಾಂ, ಹೇಳಿ ಬಾಬಾಜಿ.
ಒಂದೆರಡು ಫಂಕ್ಷನ್ ಅಂತೂ ಪದೇ ಪದೇ ಆಗುತ್ತೆ.
ಫಿಕ್ಸ್ ಪದೇ ಪದೇ. ಅದಾದ್ಮೇಲೆ ನೈಟಿ ಮಾಡ್ಕೊಂಡ್ಬಿಡ್ತಾರೆ ಅದನ್ನ. ಮತ್ತೆ ನೀವು ಹೆಂಗೆ ಹೇಳ್ತೀರಾ?
ಸ್ಯಾರಿ ಅಂತೂ ಉಟ್ಕೊಳ್ಳಲ್ಲ ಯಾವಾಗ ಯಾವಾಗ ಚೂಡಿದಾರ ಹಾಕೊಳ್ಳೋದು. ಫಂಕ್ಷನ್ಸಲ್ಲಿ ಮಾತ್ರ ಸ್ಯಾರಿ ಉಟ್ಕೊಳ್ಳೋದು. ಸೊ ಚೆನ್ನಾಗಿದೆ ಅಂತಂದ್ರೆ ಇನ್ನೊಂದು ಫಂಕ್ಷನಿಗೆ ಆಗುತ್ತೆ, ಇಲ್ಲಾಂದ್ರೆ ಇನ್ನೊಂದು ಮತ್ತೆ ಹೊಸ ಸೀರೆ ಕೊಡಿ ಕೊಡಿಸಿ ಅಂತಾರೆ.
ಅವ್ರು ಎರಡು ಸರಿ ಅಂತ ಲೆಕ್ಕ ಇಟ್ಟಿದ್ದಾರೆ ದಿವ್ಯಾ, ನೀವು ಎಷ್ಟು ಸರಿ ಅಂತ ಲೆಕ್ಕ ಇಟ್ಟಿದ್ದೀರಾ?
ಸರ್, ನಾನು ಕಾಲೇಜಲ್ಲಿ ಹಾಕೊಳ್ಳೋದನ್ನ ಈಗಲೂ ಹಾಕೋತೀನಿ. ಯಾಕೆ ಅಂದರೆ ಅದು ಒಂದು ಕಂಫರ್ಟ್. ಅದಾಯ ನನಗೆ ಅದಾಯ್ತು ಅಂತಂದ್ರೆ ಬರ್ಮುಡ ಆದ್ರೂ ಅಷ್ಟೇ, ಏನಾದರೂ ಅಷ್ಟೇ.
ಬರ್ಮುಡ ಓಕೆ.
ಜಾಸ್ತಿ ಅದೇ ಸರ್. ಮಾಲ್ಗಾದ್ರೂ ಅದೇ, ತರಕಾರಿ ತರಕಾದ್ರೂ ಅದೇ.
ಮಾಲ್ಗೂ ಬರ್ಮುಡ ನಿಮಗೆ ಕಾಣಿಸೋದೆ ಅನ್ಸೋದೇ ಅಲ್ವಾ ನಿಮ್ಗೆ ನೋಡಿದ್ರೆ ಬರ ದಿವ್ಯಾ?
ನಿಮ್ಗೆ ಗೊತ್ತಿಲ್ಲ, ಈಗ ಟ್ರೆಡಿಷನಲ್ ಅಲ್ಲಿ ಹಾಕೊಂಡಿದ್ದೀನಿ, ಅದಕ್ಕೆ ಹಂಗೆ ಅನ್ಸ್ತಾ ಇದೆ.
ಕ್ಯಾಮ್ರಾಗೋಸ್ಕರ ಇವಾಗ ರೆಡಿ.
ಬಹಳ ಇನ್ನೋಸೆಂಟ್ ಆಗಿ ಮಾತಾಡ್ತೀರ.
ಅವ್ರಿಗೆ ಎಲ್ಲ ನನ್ನ ಫ್ರೆಂಡ್ಸ್ನ ಕೇಳಿ ನಾನು ಸೀರೆ ಉಟ್ಕೋಬೇಕು ಅಂದ್ರೆ ಒಂದು
ಇಲ್ಲಿ ಯಾರು ಹೆಲ್ಪ್ ಮಾಡಬೇಕು.
ನಾನು ನೋಡಿದಂಗೆ ತುಂಬಾ ಫ್ರೀ ಆಗಿರ್ತಾರೆ ಮನೇಲಿ, because comfort ಕೊಡುತ್ತಲ್ವಾ ನಮ್ಗೆ ಇಷ್ಟ ಆಗಿರೋ ಬಟ್ಟೆ ಹಾಕೊಂಡಾಗ ಕಂಫರ್ಟಬಲ್ ಆಗಿ ಕೆಲಸ ಮಾಡ್ಬೋದು. ಸೊ ಹಾಗಾಗಿ ಅವರು ಫ್ರೀ ಆಗಿರ್ತಾರೆ ಮನೇಲಿ ನಾನು ನೋಡಿದಂಗೆ.
ವಂಡರ್ಫುಲ್.
ನಮ್ಮ ಫ್ರೆಂಡ್ಸ್ ಗ್ರೂಪಲ್ಲಿ ಅಟೈರ್ ಫಿಕ್ಸ್ ಮಾಡಿದಾಗ ಫಸ್ಟ್ ಅವಳೇ ಸ್ಯಾರಿ ಬೇಡ ಅನ್ನೋದು, ಬೇಡ ನಾವು ಸಲ್ವಾರು ಇಲ್ಲ ಸ್ಯಾರಿ ಬೇಡ ಸ್ಯಾರಿ ಬೇಡ ಅಂತ ಇರ್ತಾಳೆ.
ಒಂದು ಟಾಪ್ಸ್ ಯಾವ್ದಾದ್ರು ಒಂದು ಟಾಪ್ಸ್ ಅಂತ ಹೇಳ್ಬಿಟ್ರು ನಾವು ಆ ನನ್ನಷ್ಟು ಖುಷಿ ಪಡೋರೆ. ಒಂದು ಹಿಂಗೆ ತಗ್ಲಾಕೊಂಡ ಹೊಡ್ದ
ಅಷ್ಟೇ. ನಿಮ್ಮ ಬಗ್ಗೆ ಇದರ ಅಭಿಪ್ರಾಯ?
ಅವ್ರ ಕಂಫರ್ಟ್ ಏನಿರುತ್ತೆ ಅದು ಬಿಟ್ಟು ಬೇರೆ ಏನೂ ಹಾಕೊಳಕ್ಕೆ ಹೋಗಲ್ಲ, ಹಾಕೊಳ್ತಾರೆ ಹೋಗ್ತಿರ್ತಾರೆ.
ನೀವು ಸಪೋರ್ಟ್
ಹಂಗಲ್ಲ ಹಂಗಲ್ಲ, ವಿಶ್ವನಾಥ್ ಅವ್ರ ಐಡಿಯಾ ಏನು ಗೊತ್ತಾ, ಟಾಪ್ ಕೊಡ್ಸೋದು ಈಸಿ, ಐನೂರು ರೂಪಾಯಿಗೆಲ್ಲ ಸಿಗತ್ತೆ, ಸೀರೆ ಸಿಗಲ್ಲ. ಅದು ಐಡಿಯಾ.
ಅವರೇ ಒಂದೊಂದ್ಸರಿ ಹೇಳ್ತಾರೆ,
ನನಗೆ ಹಂಗೆ ಅನ್ನಿಸ್ತಾ ಇಲ್ಲ ವಿಷಯ.
ಹೌದಾ ತಗೊಳ್ಳಿ ಅಂತ ಹೇಳ್ತೀವಿ ಅಷ್ಟೇ.
Yes.
ಹೇಳ್ತಾರೆ, ಏ, ಇದನ್ ಬಿಟ್ಬಿಟ್ಟು ಬೇರೆ ಹಾಕೊಳಮ್ಮ, ಯಾವಾಗ ನೋಡಿದ್ರೆ ಇದನ್ ತಗ್ಲಾಕೊತೀನಿ.
I agree.
ಎಷ್ಟೋ ಸರಿ ಕೆಳಗೆ ರೆಡಿಯಾಗಿ ಹೋಗಿರ್ತೀನಿ, ಹೋಗಮ್ಮ.
ಈಗ ರೀಸೆಂಟ್ ಆಗಿ ಮಾರ್ಕೆಟಲ್ಲೇ ಆಗಿತ್ತು.
ಹಾ.
ಏ, ನೋಡಮ್ಮ, ಯಾಕಂದ್ರೆ ಎರಡು ಸತ ಗ್ರೀನ್ ಅದೇ ಹಾಕೊಂಡಿದ್ರು ಚೂಡಿದಾರು. ನಾನು ಹಿಂದೆ ಬಂದ್ರು, ನೋಡಮ್ಮ ನೀನು ಅನ್ಕೊಂಡು ಅವ್ರ ಕೈ ಇಟ್ಕೊತಾ ಇದ್ದೆ ಅವರು.
ಹ್ಮ್ ಹಾ
ಸೊ ಅವಾಗ ಹೇಳಿದೆ, ಇಲ್ಲ ಮತ್ತೆ ಯಾವಾಗ ಅದ ಗ್ರೀನ್ ಕಾಣಿಸಿದ್ರೆ ಬೇರೆಯವ್ರು ಗ್ರೀನ್ ಹಾಕೊಂಡಿರ್ತಾರಲ್ಲ.
ಆಸೆ ಇದೆ, ಬಟ್ ಆಸೆ ಇತ್ತು ನೆರವೇರ್ಲಿಲ್ವಾ?
ಕರೆಕ್ಟ್ ಅಲ್ವಾ ಸರ್?
ಸರ್ ಬಿಟ್ಟಿಲ್ಲ. ಅಲ್ಲಿಂದ ಹೋದ್ಮೇಲೆ ಮೆಟ್ರೋವರೆಗೂ ಎಲ್ಲೋದ್ರೂ ನೋಡಿ ಅಲ್ಲಿದ್ದಾಳೆ, ಅಲ್ಲೋಗಿ, ಅಲ್ಲಿದ್ದಾಳೆ, ಅಲ್ಲೋಗಿ, ಕೌಂಟರ್ ಹತ್ರ ಹೋಗಿದ್ದಾಳೆ, ಅಲ್ಲೋಗಿ ಇದೆ. ನಾನು ಇಲ್ಲಮ್ಮ
ಬಟ್ ಇದೊಂದು ಏನು ಖುಷಿ ಗೊತ್ತಾ, ಗಂಡ ಹೆಂಡ್ತಿರು ಒಬ್ರಿಗೊಬ್ರು ಇಷ್ಟೊಂದು ಸಪೋರ್ಟಿವ್ ಆಗಿರೋದು ತುಂಬ ಅಪರೂಪ.
ಹೌದು ಹೌದು
ಈ ಡ್ರೆಸ್ ವಿಷಯದಲ್ಲಾಗಲಿ ಏನೋ ಅವರು ಸ್ವತಂತ್ರಕ್ಕೆ ಬಿಟ್ಟು, ಹೆಣ್ಮಕ್ಳನ್ನ ಅವ್ರು ಸ್ವತಂತ್ರಕ್ಕೆ ಬಿಟ್ಟು ಅವ್ರು ಏನಾದರೂ ಹಾಕೊಂಡು ಓಕೆ ಚೆನ್ನಾಗಿದೆ ಏನು ಅದ್ರ ಬಗ್ಗೆ ಏನು ಮಾತಾಡದೇ ಇದ್ರೂ ಪರವಾಗಿಲ್ಲ, ಬಟ್ ಅವ್ರು ಅದರ ಇರಿಟೇಟ್ ಮಾಡಬಾರ್ದು. ಏನು ಅದನ್ನೇ ಹಾಕೋಬೇಕು ಇದನ್ನೇ ಹಾಕೋಬೇಕು, ಅದು ಎಲ್ಲಿ ಗಂಡ ಹೆಂಡತಿ ಅಂತ ಇದ್ದರೆ ಅದಿರುತ್ತೆ.
ಹೌದು.
ಇಲ್ಲಿ ಫ್ರೆಂಡ್ಸ್ಗಳ ಥರ ಇದ್ದುಬಿಟ್ರೆ ಇದು ಬರೋದೇ ಇಲ್ಲ. ನೀವು ನೋಡಿದ್ರೆ ಹಂಗೆ.
ಅವ್ರಿಗೆ ಆ್ಯಕ್ಚುಲಿ ಸೀರೆ ಇಷ್ಟ, ಸಖತ್ ಇಷ್ಟ.
ಹಾಂ ಹಾಂ
ಅವತ್ತೆಲ್ಲ ಫುಲ್ ಖುಷಿ
ಫಂಕ್ಷನಲ್ಲಿ ನೋಡಿ ಖುಷಿ ಆಗ್ಬೇಕು.
ಹಾಂ
ಅಷ್ಟೇ.
ಓ, ಇವತ್ತು ಹಂಗಾದ್ರೆ ಫುಲ್ ಖುಷಿಯಾಗಿದ್ದಾರೆ ಅಂತ ಆಯ್ತು.
ಇವತ್ತು ಫುಲ್ ಖುಷಿ.